ಇಂದು ಭಾಳ ವಿಶೇಷವಾಗಿರ್ತಕ್ಕಂಥ ಜಪಯೋಗದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಪರಮಪೂಜ್ಯ ಅಪ್ಪಗಳವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಈಗ ಒಂದು ತಾಸು ತಪಸ್ಸನ್ನು ಮಾಡಿದ್ದೀವಿ. ತಪಸ್ಸು ನಮಗೆ ಸುಖ ಎಲ್ಲಿದೆ ಅಂತ ಕೇಳಿದ್ರೆ ಭಾಳ ಜನರು ಹೊರಗಡೆ ಹುಡುಕಾಡ್ಲಕತ್ಯಾರ. ಹೊರಗಡೆ ಸುಖ ಇಲ್ಲ, ಸಿಕ್ಕಂಗಾಗ್ಯದ, ಆದರೆ ಶಾಶ್ವತವಾದ ಸುಖ ಇಲ್ಲ. ಹಾಗಾದರೆ ಸುಖ ಎಲ್ಲಿದೆ? ಎಲ್ಲರೂ ಬಾಹ್ಯ ಪ್ರಪಂಚದ ವಿಷಯಾಸಕ್ತಿಗಳಲ್ಲಿ ಸುಖವನ್ನು ಹುಡುಕೊಂತ ಹೊಂಟಾರ, ಆದರೆ ಅಲ್ಲಿ ದುಃಖವೇ ತುಂಬ್ಯದ. ಹಾಗಾದರೆ ಸುಖ ಎಲ್ಲಿದೆ ಅಂತ ಕೇಳಿದರೆ ಮಹಾತ್ಮರು ಹೇಳ್ತಾರೆ, ಅರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರೆದ ಸುಖ ಭೋಗವ ಬಯಸಿದರೆ ದೊರಕುವುದುಂಟೆ ಆತ್ಮ. ಏ ಜೀವಾತ್ಮನೇ, ನೀ ಸುಖ ಹೊರಗಡೆ ಹುಡುಕಾಡಕತ್ತಿಯಲ್ಲ, ಹೊರಗಡೆ ಸುಖ ಇಲ್ಲ. ಹಾಗಾದರೆ ಎಲ್ಲಿದೆ ಅಂದರೆ ಅರಪೂಜೆ, ಪರಮಾತ್ಮನ ಪೂಜೆ. ಪೂಜೆ ಅಂದ್ರೆ ಏನ್ರಿ? ಪೂಜೆ ಅಂದ್ರೆ ಸ್ವಾಮಿ ಗೊತ್ತಿಲ್ಲ ನಿನಗಂತ ಕೇಳಿದಳು ಒಬ್ಬ ತಾಯಿ. ಹಬ್ಬ ಬರ್ತಾವ, ಹುಣ್ಣಿಮೆ ಬರ್ತಾವ, ಅಮಾಸೆ ಬರ್ತಾವ, ಇಷ್ಟಿಷ್ಟಾಗಲ್ಲ ನಮ್ಮ ಸಲುವಾಗಿ ಊಟ ಮಾಡಕ್ಕ, ದೇವರ ಸಲುವಾಗಿ ಇಟಿಟೆ ಉರುಣಿಲ್ಲಾರ್ದು ಹೋಳಿಗೆ ತುಣುಕು ಮುರಿದು ಮುರಿದು ಇಡೋದು, ಎರಡು ಉದಿನ ಕಡ್ಡಿ ಬೆಳಗೋದು, ಟಪ್ ಅಂತ ಒಂದು ತೆಂಗಿನಕಾಯಿ ಹೊಡೆಯೋದು. ಏನು ಭಕ್ತಿ ರೀ ನಮ್ಮದು. ಅದು ಬೇಕಾಗಿಲ್ಲ ದೇವರಿಗೆ, ಅದು ಬೇಕಾಗಿಲ್ಲ ಪರಮಾತ್ಮನಿಗೆ. ನಾವೇನು ಇಲ್ಲಿವರೆಗೆ ಒಂದು ತಾಸುಗಳ ಕಾಲ ಪರಮ ಪೂಜ್ಯ ಅಪ್ಪಗಳವರ ಜೊತೆಯಲ್ಲಿ ಏಕಸ್ವರದಿಂದ ಭಕ್ತಿಯಿಂದ ಓಂ ನಮಃ ಶಿವಾಯ ಎಂದಿವಲ್ಲ, ಅದು ಪರಮಾತ್ಮನಿಗೆ ಅರ್ಪಿತ ಆಯಿತು. ಎನ್ನ ಮನದಲ್ಲಿ ಮತ್ತೊಂದು ಅರಿಯನಯ್ಯ, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಎನ್ನುತ್ತಿದ್ದೇನಯ್ಯ. ಎನಗಿದೇ ಮಂತ್ರ, ಎನಗಿದೇ ತಂತ್ರ, ಎನಗಿದೇ ದಿವ್ಯ ಕೂಡಲ ಸಂಗಮ ದೇವ. ಸಾಕು, ನಾವು ಮತ್ತೊಂದು ಏನು ಬೇಕಾಗಿಲ್ಲ, ಓಂ ನಮಃ ಶಿವಾಯ. ಅಪ್ಪಗಳು ಹೇಳ್ತಿದ್ರು, ನೀವೇನು ಮಾಡಬೇಕಾಗಿಲ್ಲ, ಸುಮ್ ತಣ್ಣಗೆ ಕೂಡ್ರಿ ಅಂತಿದ್ರು. ತಣ್ಣಗೆ ಕುತ್ಕೊಂಡು ಮಾಮಂತ್ರವನ್ನು ಹೇಳಿದಿವಂದ್ರೆ ಪರಮಾತ್ಮ ನಮ್ಮ ಅಂತರಂಗದಲ್ಲಿ ಆಸ್ವಾದಿಸ್ಕೊಳ್ತಾನೆ. ಅರಪೂಜೆ. ಇನ್ನು ಗುರು ಸೇವೆಯನ್ನು ಮಾಡಬೇಕು. ಗುರುವಿಗೆ ಏನು ಕೊಟ್ಟರೂ ಕೂಡ ಕಮ್ಮಿ ಅದ. ಗುರು ಬೇಡವ ಅಲ್ಲ, ಬೇಡವ ಗುರು ಅಲ್ಲ. ಕಾಡುವುದಿಲ್ಲಯ್ಯ ಗುರು ಬೇಡುವುದಿಲ್ಲಯ್ಯ, ಕಾಡುವ ಬೇಡುವ ಗುರು ಗುರು ಅಲ್ಲವೇ ಅಲ್ಲಯ್ಯ. ಗುರುಗಳು ಮತ್ತು ದೇವರು ಇವರಿಬ್ಬರು ಒಂದೇ. ದೇವರು ಮತ್ತು ಗುರು ಬ್ಯಾರೆ ಅಲ್ಲ.
ಇವರು ಇಬ್ಬರು ಒಂದೇ. ದೇವನೇ ಗುರುರೂಪದಲ್ಲಿ ಬಂದು ನಿಮಗೆ ದರ್ಶನವನ್ನು ಕೊಟ್ಟಾನ. ಇವರಿಬ್ಬರೂ ಕಾಡಂಗಿಲ್ಲ, ಬೇಡಂಗಿಲ್ಲ. ಆದರೆ ನಾವು ಏನಪ್ಪ ಅಂದರೆ ಕಾಡಲಾರ್ದಂಥ ಬೇಡಲಾರ್ದಂಥ ಗುರುವಿಗೆ ಏನೇನು ಅವಶ್ಯಕತೆ ಅದ ಅಂತ ತಿಳಿದು ನಾವೇ ಮಾಡಬೇಕಾಗ್ತದೆ. ಬುದ್ಧಿಜಿಯವರು ಯಾರಿಗೂ ಬೇಡಲಿಲ್ಲ ಇಡೀ ತಮ್ಮ ಜೀವಮಾನದಲ್ಲಿನೇ. ಆದರೆ ಎಲ್ಲವೂ ಬೆನ್ನತ್ತಿ ಬರ್ತಿತ್ತು. ಸುಮ್ಮನೆ ಆಗ್ಯಾವೇನಿದೆಲ್ಲ ಯಾರಿಂದ ಆಗ್ಯದ? ಇದೇನಿದು ಅದ್ಭುತವಾಗಿರ್ತಕ್ಕಂಥ ಸುಮಾರು 250 ಎಕರೆ ನಿಸರ್ಗದ ರಮಣೀಯವಾಗಿರ್ತಕ್ಕಂಥ ತಾಣದಲ್ಲಿ ನಿರ್ಮಾಣ ಆಗ್ಯದಲ್ಲ, ಇದು ಯಾರ ಶಕ್ತಿ ಅಂದ್ರೆ ಇದು ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳವರ ಪರಮಶಕ್ತಿ, ಅವರ ಶಕ್ತಿ. ಇದೆಲ್ಲ ಅವರ ಶಕ್ತಿನೇ ಮಾಡಿಸಕತ್ತೆ. ಅಮೃತಾನಂದ ಅಪ್ಪಂಗಳವರ ಮುಖಾಂತರ ಅವರ ಶಕ್ತಿ ಕಾರ್ಯವನ್ನು ಮಾಡಿಸ್ಲಿಕ್ಕತ್ತದ. ಇಷ್ಟಕ್ಕೆ ನಿಲ್ಲಂಗಿಲ್ಲ. ಯಾಕಂದ್ರೆ ಅಪ್ಪಗಳು ಪಾದ ಇಟ್ಟು ಹೋಗ್ಯಾರ. ಯಾವ ರೀತಿಯಾಗಿ ವಿಜಯಪುರಕ್ಕೆ ಅವ್ರು ಇದ್ದಾಗ ಇಡೀ ನಾಡಿನ ಜನಸ್ತೋಮ ಹರಿದು ಬರ್ತಿತ್ತು, ಇಡೀ ಪ್ರಪಂಚದ ಜನ ಬರ್ತಿತ್ತಲ್ಲ. ಮುಂಬರುವ ದಿನಮಾನಗಳಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂಥ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳವರು ತಪಸ್ಸು ಮಾಡಿರ್ತಕ್ಕಂಥ ಸುಮಾರು 3 ತಿಂಗಳು 10 ದಿನಗಳ ಕಾಲ ಈ ಪವಿತ್ರವಾಗಿರ್ತಕ್ಕಂಥ ನೆಲದಲ್ಲಿ ತಪಸ್ಸು ಮಾಡಿರ್ತಕ್ಕಂಥ ಕ್ಷೇತ್ರಕ್ಕೆ ದಶ ದಿಕ್ಕುಗಳಿಂದ ಜನಸ್ತೋಮ ಹರಿದು ಬರ್ತದ. ನಮಗೆ ಕಣ್ಣು ಸಾಲಂಗಿಲ್ಲ, ನಿಮಗತ್ತದ ಯಪ್ಪ ಎಲ್ಲಿಂದ ಎಲ್ಲಿಂದ ಬರಕತ್ಯಾರ, ನಾವು ಇಲ್ಲೇ ಕುಂತೀವಲ್ಲ. ಭಾಳ ಮಂದಿ ಹೊರಗಿನವ್ರು ಅದಾರ, ಇಲ್ಲಿ ಸುತ್ತಮುತ್ತನವ್ರು ಕಾಣಿಸ್ತಾನೆ ಇಲ್ಲ. ಪೂಜ್ಯ ಅಪ್ಪಗಳು ಹೇಳಿದಂಗ ಬಂಧುಗಳೇ, ಹರಿದು ಬರಬೇಕು. ಮುಂಬರುವ ದಿನಮಾನಗಳಲ್ಲಿ ನಮ್ಮ ಕಣ್ಣ ನೀರೆಲ್ಲ ರಕ್ತ ಬರ್ತದೆ, ಗೊತ್ತಿರಲಿ. ಅಂಥ ಕಾಲಗಳು ಬರ್ತಾವೆ. ಬಹಳ ಭಯಾನಕವಾಗಿರ್ತಕ್ಕಂಥದ್ದು. ನಮಗೆ ಯಾವುದೇ ಥರದ ತಾಪ ನಿವಾರಣೆ ಆಗಬೇಕಾಗಿತ್ತಪ್ಪ ಅಂದರೆ ಅದು ಎದರ್ಲಿಂದ ಸಾಧ್ಯದಂತ ಕೇಳಿದ್ರೆ ಅದು ಗುರುಕರುಣೆಯಿಂದ ಮಾತ್ರ ಸಾಧ್ಯದ. ತಾಪವನ್ನು ನಿವಾರಿಸುವಂಥ ಸಾಮರ್ಥ್ಯ ಗುರುವಿನೊಳಗದ. ಗುರು ಸೇವೆ. ವರಪುಣ್ಯವಿಲ್ಲದೆ ಬರೆದ ಸುಖ ಭೋಗವು ಬಯಸಿದರೆ ದೊರಕುವುದುಂಟೆ ಆತ್ಮ. ಮುಗಿಸ್ತೀನಿ. ವರಪುಣ್ಯ, ಪುಣ್ಯಮಯವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ದುರಿತ ಕರ್ಮವನ್ನಲ್ಲದಿರು ಪುಣ್ಯವನ್ನೇ ಮಾಡು. ವಿಷಮ ಸಂಸಾರ, ಸಂಸಾರ ವಿಷಮದ, ಅದರಾಗ ಸುಖ ಇಲ್ಲ, ಸಿಕ್ಕಂಗಾಗ್ಯದ, ಆದರೆ ದುಃಖವೇ ತುಂಬ್ಯದ. ಬಗೆದಷ್ಟು ಅಗೆದಷ್ಟು ಅಗೆದಷ್ಟು ದುಃಖ ಐತೆ ವಿನ ಸುಖ ಇಲ್ಲ. ಹಾಗಾದ್ರೆ ಎಲ್ಲಿದೆ ಸುಖ? ಇಲ್ಲದ ಸುಖ.
ನಮ್ಮ ಪ್ರಪಂಚ ಪಾರಮಾರ್ಥ ಆಗಬೇಕಾಗಿತ್ತು, ನಮ್ಮ ಸಂಸಾರ ಸಸಾರ ಆಗಬೇಕಾಗಿತ್ತಂದ್ರೆ ಗುರುವಿನ ಸಾಮೀಪ್ಯ ಬರಬೇಕು. ಅವಾಗ ಅವಾಗ ಯಾರು ಒಂದು ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ, ಯಾರು ಗುರು ಕಾರ್ಯಕ್ಕೆ, ಯಾರು ಧರ್ಮ ಕಾರ್ಯಕ್ಕೆ ನಾವು ನಮ್ಮ ಸಂಪತ್ತನ್ನು ಸವಿಸಂಗಿಲ್ಲ, ಅವರಿಗೆ ದುಃಖ ತಪ್ಪಿದ್ದಲ್ಲ, ಸಮಾಧಾನ ಸಿಗಂಗಿಲ್ಲ. ಏನೊಬ್ಬವಿದ್ದ ಅಪಾರವಾಗಿರ್ತಕ್ಕಂಥ ಸಂಪತ್ತನ್ನು ಗಳಿಸಿದ್ದ, ಯಾರಿಗೂ ಒಂದು ತುತ್ತು ಕೊಟ್ಟಿರಲಿಲ್ಲ, ಯಾರಿಗೂ ನೀಡಿರಲಿಲ್ಲ. ನಂದು ನನಗ ಇರಲಿ, ಮತ್ತೊಬ್ಬರದು ನನಗ ಇರಲಿ, ಹಿಂಗ ಗಳಿಸ್ಕೋತೆ ಹೊಂಟಿದ್ದ. ಆದ್ರೆ ದುಃಖ ತುಂಬಿತ್ತು, ಸಮಾಧಾನ ಇರಲಿಲ್ಲ. ಕೇಳಿದ ಒಬ್ಬ ವ್ಯಕ್ತಿಗೆ, ಮಸ್ತ್ ದುಡಿತಿದ್ದ, ಆನಂದವಾಗಿ ಏನಪ್ಪ ಅಂದರೆ ಕಣ್ತುಂಬ ನಿದ್ದೆ ಮಾಡ್ತಿದ್ದ, ಹಿಂಗೆ ಧರ್ಮ ಕಾರ್ಯದಾಗ ಬಂದು ಪಾಲ್ಗೊಳ್ತಿದ್ದ, ಏನಿತ್ತು ಅದನ್ನೇನಪ್ಪ ಅಂದರೆ ಕೊಡ್ತಿದ್ದ, ಭಾಳ ಆನಂದ ಇದ್ದ. ಅಲ್ಲೋ ನೀ ಎಷ್ಟು ಏನು ನೀನು ಭಾಳ ದೊಡ್ಡ ಸಾಹುಕಾರ ಅಲ್ಲ ಏನೂ ಅಲ್ಲ, ಯಾಕೆಷ್ಟು ಆನಂದವಾಗಿದ್ದಿ, ಎಷ್ಟು ನಿನ್ನ ಮುಖದಲ್ಲಿ ಪ್ರಸನ್ನ ಕಳೆ ಅಂದರು. ಏನಿಲ್ರಿ, ನಾನು ಅಪ್ಪಗಳು ಸೇವಾ ಮಾಡಕತ್ತೀನಿ, ಅಮೃತಾನಂದ ಅಪ್ಪಗಳು ಯಾವಾಗ ಕರಿತಾರ ಅವಾಗ ನಾನು ಎವ್ರಡಿ ರಾತ್ರಿ 12 ಗಂಟೆಗೆ ಅಪ್ಪಗಳು ಕರೆದ್ರು ಅಲ್ಲಿ ಬರ್ತೇನೆ ಅಂತ ಯುವಕರು ಅದಾರ ಇಲ್ಲಿ ಸೇವಾ ಮಾಡೋರು. ಅಂಥ ಯುವಕರು ಸೇವಾ ಮಾಡ್ತಾರಂತ ತಿಳ್ಕೊಂಡು ಇಂಥ ಕಾರ್ಯಗಳೇನಪ್ಪ ಅಂದರೆ ಭಾಳ ಅದ್ಭುತವಾಗಿ ನಡೀತಾವ. ಅವಾಗ ನನಗೆ ಭಾಳ ದುಃಖ ಐತಲ್ಲೋ, ಹೆಂಗೆ ಮಾಡಲಿ ಅಂದರು. ನೀವು ಬರ್ರಿ ಅಪ್ಪಳ ಹತ್ರ ನೋಡ್ರಿ, ನಿಮಗೆ ಹೆಂಗೆ ಆನಂದ ಸಿಗ್ತದೆ, ಎಷ್ಟು ಅವ್ರ ಸಾಮೀಪ್ಯ ಹೋದರೆ ಸಾಕು. ನಿರಾಭಾರಿ ಜಂಗಮರು ಸಿಗೋದು ಭಾಳ ಕಷ್ಟ ಐತಿ. ನಿರಾಭಾರಿಗಳು ಯಾರು ಬೇಕಾದವರು ಸಿಗ್ಬೋದು ನಿಮಗೆ. ನಿರಾಭಾರತ್ವ ಅದಲ್ಲ, ಅದು ಸುಮ್ಮನೆ ಬರಂಗಿಲ್ಲ ಅಂತಿದ್ರು ಅಪ್ಪವರು. ಸುಮ್ಮನೆ ಎಲ್ಲರ ಜೊತೆಯಲ್ಲಿ ಮೊನ್ನೆ ಅಲ್ಲಿ ದ್ವಾರ ಬಾಗಿಲು ಎದುರುಗಡೆ ಕುತ್ಕೊಂಡು ಏನಪ್ಪ ಅಂದ್ರೆ ಎಲ್ಲರ ಜೊತೆಯಲ್ಲಿ ಏನಪ್ಪ ಅಂದ್ರೆ ಸಾಮೂಹಿಕವಾಗಿ ಪ್ರಸಾದ ಮಾಡಿದರು. ಮುಚ್ಕೊಂಡು ಪ್ರಸಾದ ಮಾಡೋರು ಅದಾರ, ಆದರೆ ನೀವೇನು ಪ್ರಸಾದ ಮಾಡ್ತಿರಲ್ಲ, ನಿಮ್ಮ ಜೊತೆಯಲ್ಲಿ ಕೂತ್ಕೊಂಡು ಆನಂದದಿಂದ ಪ್ರಸಾರ ಮಾಡ್ತಕ್ಕಂಥ ಗುರುಗಳು ಯಾರಿದ್ರೆ ಅದು ಅಮೃತಾನಂದ ಅಪ್ಪಂಗಳವರು. ನೋಡ್ರಿ, ಮೊನ್ನೆ ನೋಡಿರ್ಬೇಕಲ್ಲ, ಎಲ್ಲರ ಜೊತೆಯಲ್ಲಿ ಭಾಳ ಆನಂದವಾಗಿ ಅವ್ರ ಅಪ್ಪೋರು ಹಿಂಗೆ ಕುಂತಿದ್ರು. ಬಂದರು, ಏನ್ರಿ ಸ್ವಾಮಿಗಳ ನೀವೇನೋ ಸುಖ ಕೊಡ್ತೀರಂತಲ್ಲ, ಏನೋ ಭಾಳ ಆನಂದದಂತಲ್ಲ ನಿಮ್ಮ ಹತ್ರ ಬಂದ್ರ. ಹೌದಪ್ಪ, ಎಲ್ಲಿ ಗುರುವಿನ ಸ್ಥಾನ ಇರ್ತದಲ್ಲೇ ಆನಂದ ಇರ್ತದ, ಆದ್ರೆ ನಿನಗೆ ಸುಖ ಹಂಗೆ ಕೊಡಂಗಿಲ್ಲ ಅನ್ನೋ ಅಂದ್ರೆ ಅವ್ರು. ಮತ್ತೆ ಏನು ಕೊಡ್ರಿ ಅಂದ, ಎಷ್ಟು ಕೋಟಿ ಕೊಡ್ಲಿ, ನೀನು ಕೋಟಿ ಒಯ್ದು ಬೆಂಕಿ ಹಚ್ಚಂದ್ರು.
ಏನು ಕೊಡ್ಲಿ ಅಂದ್ರು ಏನಿಲ್ಲ, ಎದಕ್ಕೂ ಬರಲಾರ್ದ ಕಿಮ್ಮತ್ತಿಗಡಿ ವಸ್ತು ಕೊಡು ನನಗಂದ್ರು ಅವ್ರು. ಮನೆಗೆ ಬಂದ, ನಮ್ಮ ಮನೆ ಭಾಳ ಬಿದ್ದವ್ರಿ ಅಂತ ಬಂದ, ಮನೆ ಹುಡುಕಾಡಕತ್ತಿದ, ಅಲ್ಲಿ ಇಲ್ಲಿ ನೋಡ್ದ, ಏನೂ ಸಿಗಲೇ ಇಲ್ಲ. ಕಿಮ್ಮತ್ತಿಗಡಿ ವಸ್ತು, ಎದಕ್ಕೂ ಬರಲಾರ್ದ ವಸ್ತು. ಆ ಮೂಲ್ಯಾಗ ಒಂದು ಗಂಟಿತ್ತು, ಆ ತಗೊಂಡ ಅದ್ರಾಗ ಎದಕ್ಕೂ ಬರಲಾರ್ದೇನಪ್ಪ ಅಂದ್ರೆ ಹಳಿ ಚಿಂದಿ ಬಟ್ಟೆ ಅದು. ಅವಾಗ ಅವಂದ ಗುರುಗಳಿಗೆ ಇದೇ ಕೊಡ್ಬೇಕಂದವ. ಏಣ್ತಿ ನೋಡಿದಳು, ಕೆಟ್ಟ ಜಿಪುಣಿ ಇದ್ದಳಕ್ಕಿ, ಇವನಕ್ಕಿಂತ 10 ಪಟ್ಟು ಜಿಪುಣಿ ಆಕಿ. ಏನ್ರಿ ಅದಂದಳು, ಏನ್ರಿ ಅದಂದ್ರೆ ಇವು ಎದಕ್ಕೂ ಬರಲಾರ್ದ ಬಟ್ಟೆ ಇಟ್ಟಿಯಲ್ಲ, ಅದರ ಸಂಬಂಧ ಏನಪ್ಪ ಅಂದರೆ ನನಗೆ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ದುಃಖನೇ ತುಂಬ್ಯದ, ಇಟ್ಟೆಲ್ಲ ಇದ್ದರೂ ಕೂಡ ಅಲ್ಲಿ ಅಮೃತಾನಂದ ಅಪ್ಪಗಳು ಸಮಾಧಾನ ಶಾಂತಿ ಕೊಡ್ತಾರ, ಅದಕ್ಕೆ ಎದಕ್ಕೂ ಬರ್ಲಾರ್ದ ವಸ್ತು ತೊಗೊಂಡು ಬಂದಾರ, ಅದಕ್ಕೆ ಅದನ್ನು ತೊಗೊಂಡು ಹೊಂಟಿ. ಇನ್ನು ಬಾಯಾಗ ಮಣ್ಣು ಹಾಕಲ್ಲ, ಎಡೋ ಮೂಲ್ಯಾಗ ಅಂತಲಕ್ಕಿ. ಯಾಕ್ರಿ ಅದು ಕೌದಿ ಒಲಿಬೇಕಂತ ಜಮಾ ಮಾಡಿಟ್ಟಿ ನಾನು ಅಂದಳಕ್ಕಿ. ನಿಮ್ಮ ಕೌದಿ ಎಲ್ಲಿ ಅವ ಈಗ? ಅವಾಗ ಇದು ಏನಪ್ಪ ಅಂದವ. ಹೊರಗೆ ಬಂದ, ಅಲ್ಲಿ ದನಗಳ ಕಟ್ಟಿದ್ರು ಒಂದು 4 ದನ. ಅಲ್ಲಿ ಮೂಲ್ಯಾಗ ಏನಪ್ಪ ಅಂದ್ರೆ ಒಂದು ರಗಟಿ ಬಿದ್ದಿತ್ತು. ರಗಟಿ ಅಂದ್ರೆ ಗೊತ್ತದಲ್ಲ ನಿಮಗೆಲ್ಲ. ಅವ ರಗಟಿ ತಗೋಬೇಕಂತ, ಇದು ಎದಕ್ಕೂ ಬರಲಾರ್ದಂತ ತಿಳ್ಕೊಂಡು ತಗೋಬೇಕಂದ. ಅವನ ಹೆಂಡ್ತೇನಪ್ಪ ಅಂದ್ರೆ ಕಸ ಹೊಡ್ಕೊಂತ ಬಂದ್ರು. ಏನು ಮಾಡಾಕತ್ತೀರಿ ನೀವು ಮುಂಜಾನೆ ಮುಂಜಾನೆ ಎದ್ದಳು? ಏನಿಲ್ಲ, ಅವರ ಕೌದಿ ಒಲಿಬೇಕಂತ ಹೇಳಿದೆ, ಇದು ಎದಕ್ಕೂ ಬರ್ಲಾರ್ದ ರಗಟಿ ಅದಲ್ಲ, ಇದನ್ನ ಕೊಡಾಕ್ ಹೊಂಟಿ ನನಂದ. ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ಎಟ್ಟು ಹೇಳಿದ್ರು ಬುದ್ಧಿನೇ ಬರ್ಲಾಗ್ಯದಲ್ಲ ನಿನಗಂದಳಕ್ಕಿ. ಅದನ್ನ ಎದಕ್ಕಿಟ್ಟೇನು ಗೊತ್ತೇನು ಮೂಲೆ ಎದಕ್ಕಿಟ್ಟಿ ಅಂತ ಕೇಳ್ದ. ಮೊನ್ನೆ ಶ್ರೀಶೈಲಕ್ಕೆ ಹೋಗೋರ ಕಡೆಯಿಂದ ಮರ ಬುಟ್ಟಿ ತರಿಸಿನಿ, ಅದನ್ನು ಸುಟ್ಟು ಎಣ್ಣೆ ಮರ ಮಾಡ್ಬೇಕಂತ ಮಾಡೀನಿ, ಅದಕ್ಕೆ ಇಡು ಅಲ್ಲಿ ಮೂಲ್ಯಾಗ ಅಂದಳಕ್ಕಿ. ಎಂಥ ಪುಚಿತಿ ಅಂದವ. ಗುರುಗಳಾರ ಏನರ ಒಂದು 10-20 ಸಾವಿರ ರೂಪಾಯಿ, 1 ಲಕ್ಷ 2 ಲಕ್ಷ ಕೊಡ್ತಿದ್ದೆ ನಾನು, ಬಲ್ಲಿ ಎಲ್ಲನೇ ಐತಿ, ಆದ್ರೆ ಎದಕ್ಕೂ ಬರ್ಲಾರ ತಗೊಂಡು ಬಾ ಅಂದಾರಲ್ಲ, ಇದು ಏನು ಫಜೀತಿ ಅಂದವ. ಅನ್ನೋದ್ರಾಗನ ಆಕಳ ಸೆಗಣಿ ಆಯ್ತು, ತಕರಾರಿಲ್ಲ ಅಂದವ. ಇದನ್ನ ಒಯ್ದು ಕೊಡ್ಬೇಕಂತ ಹಿಂಗೆ ಹಿಡ್ದ, ಅದು ಆಕಳಂತೂ ಎದಕ್ಕೂ ಬರಂಗಿಲ್ಲ ಅಂತ ಹಿಡಿಬೇಡ ನನ್ನ, ನಾನು ಕೆಲ್ಸಕ್ಕೆ ಬರ್ತೇನೆ. ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರುಳಾದೆ, ಚೆಲ್ಲಿದರೆ ಮೇಲುಗೊಬ್ಬರವಾದೆ, ನೀನಾರಿಗಾದೋ ಎಲ್ಲೋ ಮಾನವ. ಇವ ನಾರಿಗಾಗ್ಯಾನ. ಆಕಳ ಮಾತಾಡ್ತಂತ, ಹೌದಲ್ಲ ಅಂದವ. ತಲೆನ್ ಮಳ್ಳ ಬಿಡಿತವನಿಗೆ. ದೂರವಾದ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ ಅಲ್ಲಿ ಹೋಗಿ ಏನಪ್ಪ ಅಂದರೆ ಕುಂತ ಕೆರಂದ ಒಂದು 2 ಹೆಜ್ಜೆ ಬಂದ. ಅವಾಗ ತಟ್ಟಂತ ಬಂತು, ತಕರಾರಿಲ್ಲ ಅಂದ. ಜಗತ್ತಿನಲ್ಲಿ ಎಲ್ಲನೇ ಕೆಲಸಕ್ಕೆ ಬರ್ತದೆ, ಕೆಲಸಕ್ಕೆ ಬರಲಾರ್ದು ಇದು ಒಂದೇ ವಸ್ತು, ಇದನ್ನ ಒಯ್ದು ಕೊಡ್ಬೇಕಂತ ದುರ್ಬುದ್ಧಿ ಹುಡಿತ ಅವನಿಗೆ.
ಗೊತ್ತಾಗಿರ್ಬೇಕು ನಿಮಗೆ. ಬಂದ ಸನ್ಯಾಕ ಮೂಗು ಮುಚ್ಕೊಂಡು ಬಂದ. ಅವಾಗ ಅದು ಅಂತದ, ಏ ಮುಟ್ಟಬೇಡ, ಎದಕ್ಕೂ ಬರಂಗಿಲ್ಲ ಅಂತ ಮುಟ್ಟಬೇಡ. ನೀ ಮುಟ್ಟೋದಕ್ಕಿಂತ ಮೊದಲ ರೊಟ್ಟಿ ಆಗಿದ್ಯಾ, ನೀ ಮುಟ್ಟೋದಕ್ಕಿಂತ ಮೊದಲ ಚಪಾತಿ ಆಗಿದ್ಯಾ, ನೀ ಮುಟ್ಟೋದಕ್ಕಿಂತ ಮೊದಲ ಮೃಷ್ಟಾನ್ನ ಭೋಜನ ಆಗಿದ್ದೆ. ಇದು ನಿಂದು ಎಂಥ ಫ್ಯಾಕ್ಟ್ರು? ಸುಡುಗಾಡ ಫ್ಯಾಕ್ಟ್ರಿ. ಜಗತ್ತಿನಲ್ಲಿ ಎಲ್ಲ ಫ್ಯಾಕ್ಟ್ರಿಗಳು ಕಚ್ಚಾ ಇದ್ದದ್ದು ಪಕ್ಕ ಮಾಡಿ ಕೊಡ್ತದ, ನೀನು ಪಕ್ಕ ಇದ್ದದ್ದು ಕಚ್ಚಾ ಮಾಡಿಟ್ಟಿದಿ, ಆದರೂ ಕೂಡ ಎದಕ್ಕೂ ಬರಂಗಿಲ್ಲ ಅಂತೀಯಲ್ಲ ನೀನು. ಇಲ್ಲ, ಈಗ ಬರ್ತದ ಒಂದು ಎಮ್ಮಿ, ಅದು ನಾನು ತಿಂತದ, ಬೋರ್ಯಾಡಿ ಹಾಲು ಕೊಡ್ತದ, ಅದು ಕುಡ್ದು ಏನಪ್ಪ ಅಂದ್ರೆ ಗಂಡ ಹಾಕಿ ಕುಂತೀಯಲ್ಲೋ ನೀನು, ಎದಕ್ಕೂ ಬರಂಗಿಲ್ಲ ಅಂತೇನ. ಬುದ್ಧಿವಂತವನಿಗೆ ಹೌದಲ್ಲಪ್ಪ ಅಂದವ. ಇಂಥ ಒಂದು ಕನಿಷ್ಠವಾಗಿರ್ತಕ್ಕಂಥ ವಸ್ತು ಕೂಡ ಕೆಲಸಕ್ಕೆ ಬರ್ತದ. ನಾನು 40-50 ವರ್ಷ ಜೀವನ ಮಾಡಿದೆ, ಗುರುಗಳಿಗೆ ನೀಡಲಿಲ್ಲ, ಗುರುವಿನ ಸಮೀಪ ಬರಲಿಲ್ಲ, ಎಂಥ ಜೀವನ ಅಂದ. ಗುರುಗಳು ಬಂದು ಕುಂತಿದ್ರು, ಗುರುಗಳ ಪಾದಕ್ಕೆ ಬಂದು ದೀರ್ಘದಂಡ ನಮಸ್ಕಾರ ಮಾಡಿದ. ಯಾಕಪ್ಪ ತಂದೇನಂದ? ಯಪ್ಪ ತಂದೇನಂದ. ಎಲ್ಲದ? ಯಪ್ಪ, ಈ ಜಗತ್ತಿನಲ್ಲಿ ಎಲ್ಲ ವಸ್ತು ಕೆಲಸಕ್ಕೆ ಬರ್ತದ, ಆದ್ರೆ ನಾನು ನಿಮ್ಮ ಮಹಿಮೆಯನ್ನು ತಿಳ್ಕೊಳ್ಳಿಲ್ಲ, ಇಲ್ಲೇ ಇದ್ದೆ ನಿಮ್ಮ ಮಹಿಮೆ ತಿಳ್ಕೊಳ್ಳಿಲ್ಲ, ನಿಮ್ಮ ಲೀಲೆಯನ್ನು ತಿಳ್ಕೊಳ್ಳಿಲ್ಲ. ಅದಕ್ಕೆಪ್ಪ ನನ್ನದೇನದ ಅದು ಎಲ್ಲವೂ ನಿಮ್ಮ ಪದತನದಲ್ಲಿ ಅರ್ಪಿಸಿದ್ದೀನಿ. ತನು ನಿಮ್ಮದು, ಮನ ನಿಮ್ಮದು, ಧನ ನಿಮ್ಮದು, ಎಲ್ಲ ನಿಮ್ಮದ ಅಂತ ತಿಳ್ಕೊಂಡು ಗುರುವಿಗೆ ಶರಣಾಗಿ ಇನ್ನು ಏನೇನು ಕಾರ್ಯಗಳು ನಡೀತದಲ್ಲ ಗುರುವೇ, ಅದೆಲ್ಲ ನಾನೇ ಮಾಡ್ತೀನಂತ ಶರಣಾಗುತ್ತಾ ಅಂದಂತ. ಹಂಗ ಬಂಧುಗಳೇ, ಗುರು ಕಾರ್ಯಕ್ಕೆ ಏನು ಕೊಟ್ಟರೂ ಕೂಡ ಕಮ್ಮಿ ಅದ. ಅದಕ್ಕೆ ನಾವೇನಪ್ಪ ಅಂದರೆ ನಮ್ಮದೇನೂ ಇಲ್ಲ, ಎಲ್ಲವೂ ಪರಮಾತ್ಮ ಕೊಟ್ಟಾನ. ಪರಮಾತ್ಮ ಕೊಟ್ಟಂಥದ್ದನ್ನು ಇಂಥ ಗುರು ಕಾರ್ಯಕ್ಕೆ ಅರ್ಪಿಸಬೇಕು. ಅರಪೂಜೆ, ಗುರು ಸೇವೆ, ವರಪುಣ್ಯವಿಲ್ಲದೆ ಬರೆದ ಸುಖ ಭೋಗವ ಬಯಸಿದರೆ ದೊರಕುವುದುಂಟೆ ಆತ್ಮ ಅಂತ ಬಾಲ್ಯಲ ಮಾನಸಿಗಳು ಹೇಳ್ಯಾರ. ಅಂತ ನಾವೇನಪ್ಪ ಅಂದರೆ ಗುರುವಿಗೇನಪ್ಪ ಅಂದರೆ ನಾವೆಲ್ಲವನ್ನ ಸಮರ್ಪಣೆ ಮಾಡಿದ್ವಿ ಅಂದ್ರೆ ಗುರು ನಮಗೇನು ಕೊಡ್ತಾನಂದ್ರೆ ಪರಮಶಾಂತಿಯನ್ನು ಕೊಡ್ತಾನ. ಅಂತ ಪರಮಶಾಂತಿ ಎಲ್ಲದಂದ್ರೆ ಇಂಥ ನಿರಾಭಾರಿ ಗುರುವಿನ ಹತ್ರ ಸಿಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಪ್ರತಿ ವರ್ಷ ನಾವು ಯಾರು ಹೇಳಬೇಕಾಗಿಲ್ಲ, ಕೇಳಬೇಕಾಗಿಲ್ಲ, ಆಮಂತ್ರಣ ಇಲ್ಲದನೇ ಕಾರ್ಯಕ್ರಮ ನಡೀತಿತ್ತು ಅದು ವಿಜಯಪುರದ ಜ್ಞಾನಯೋಗ ಆಶ್ರಮದಲ್ಲಿ. ಅದೇ ದಾರಿ ಒಳಗನ ಪರಮ ಪೂಜ್ಯರಾಗಿರ್ತಕ್ಕಂಥ ಅಮೃತಾನಂದ ಪಂಗಳವರು ಆಮಂತ್ರಣ ಪತ್ರಿಕೆಗಳನ್ನು ಚಾಪಿಸಿಲ್ಲ, ನಿಮಗೆ ಯಾರಿಗೂ ಬರ್ರಿ ಅಂತೇಳಿಲ್ಲ. ಆದರೆ ಇಲ್ಲಿ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳವರ ಕಾರ್ಯ ನಡೆದಂತ ತಿಳ್ಕೊಂಡು ಬಂದಿರಲ್ಲ, ನೀವೇ ಧನ್ಯರು, ನೀವೇ ಪುಣ್ಯಾತ್ಮರು. ಮುಂಬರುವ ದಿನಮಾನಗಳಲ್ಲಿ ಇಂಥ ಕಾರ್ಯ ನಡೀತದೆ ಅನ್ನುವಂಥ ಮಾತನ್ನು ಹೇಳುತ್ತಾ ಅಪ್ಪಗಳವರು ಅವರ ದಾರಿಯಲ್ಲಿ ನಡೀತಾ ಇದ್ದಾರೆ, ಅವರ ಮಾರ್ಗದಲ್ಲಿ ನಡೀತಾ ಇದ್ದಾರೆ. ಅದು ಅಷ್ಟು ಸರಳ ಇಲ್ಲ. ಅವರ ಪರಮ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ಕೆ ನಾವೆಲ್ಲರೂ ತನು ಮನ ಧನ ತ್ರಿಕರಣಪೂರ್ವಕವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿ ಗುರುಕರುಣೆಗೆ ಪಾತ್ರರಾಗೋಣ ಅನ್ನುವಂಥ ಮಾತನ್ನು ಹೇಳುತ್ತಾ ಪರಮ ಪೂಜ್ಯ ಅಪ್ಪಗಳವರ ಪವಿತ್ರವಾಗಿರ್ತಕ್ಕಂಥ ಜಂಗಮಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ಗುರುಚರಣಕ್ಕೆ ಅರ್ಪಿಸ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.